RV tailoring and Aari embroidery. ಇವತ್ತಿನ ಕ್ಲಾಸ್ ಬಂದು 33. ಈ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಿದ್ದೀನಿ ಅಂತಂದರೆ ಆರಿ ವರ್ಕಲ್ಲಿ, ಬೇಸಿಕ್ ಆರಿ ವರ್ಕಲ್ಲಿ ನಾನು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಹೇಳ್ಕೊಡ್ತಿದ್ದೀನಿ. ಇವತ್ತು ಸಿಂಗಲ್ ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ ಇರುತ್ತೆ. ಮುಂದಿನ ಕ್ಲಾಸ್ಗಳಲ್ಲಿ ಅದು ಯಾವ್ಯಾವ ಡಿಸೈನಲ್ಲೇ ಹಾಕ್ಬೋದು ಮತ್ತು ಯಾವ್ಯಾವ ಕಲರಲ್ಲೆಲ್ಲ ಹಾಕ್ಬೋದು, ಎಷ್ಟು ಥರವಾಗಿ ಹಾಕ್ಬೋದು ಅಂತ ಎಲ್ಲ ವೀಡಿಯೋಸು ಒನ್ ಬೈ ಒನ್ ಬರ್ತಾ ಹೋಗುತ್ತೆ. ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿ. ಈಗ ನೋಡಿ, ಈಗ ಇಲ್ಲಿ ನಾವು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಗೆ ಒಂದು ಲೈನ್ಸನ್ನು ಹಾಕ್ಕೊಳ್ಳೋಣ ಫಸ್ಟು. ನೋಡಿ, ಈ ರೀತಿ ಲೈನ್ಸನ್ನು ಹಾಕ್ಕೊಂಡು ಬರೀ ಸಿಂಗಲ್ ಇದರಲ್ಲಿ ತೋರಿಸ್ತೀನಿ. ಫಸ್ಟು ಪ್ರಾಕ್ಟೀಸ್ ಮಾಡಿ, ಸ್ಟಾರ್ಟಿಂಗ್ ಆಗಿರೋದ್ರಿಂದ. ಆ ನಂತರ ನಾವು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬರ್ಕೊಂಡಿದ್ದಾದಮೇಲೆ ಒಂದೊಂದು ಮನೆಗಳನ್ನ ಬರ್ಕೋಬೇಕು. ಅದು ಎಷ್ಟು ಹೈಟ್ ಇದೆ ಅನ್ನೋದ್ರ ಮೇಲೆ ಮನೆಗಳನ್ನು ಬರ್ಕೊಳ್ಳೋದು. ನೋಡಿ, ಈಗ ನಾನು ಆ್ಯಸ್ it is ಎರಡೆಳೆ ದಾರನ ಸಿಲ್ಕ್ ಥ್ರೆಡ್ಡನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಮೂಲಿ 14 ನಂಬರ್ ನೀಡಲನ್ನು ತಗೊಂಡಿದ್ದೀನಿ. ಈ ಸ್ಟಿಚ್ಚಿಂದ ನಿಮ್ಗೆ ಎಷ್ಟೆಲ್ಲ ಅನುಕೂಲ ಅಂತಂದರೆ ಫುಲ್ ವೀಡಿಯೋ ನೋಡ್ತಾ ಹೋಗಿ, ನಾನು ವರ್ಕಿನ ಜೊತೆಗೆ ಇವೆಲ್ಲ ಮಾಹಿತಿಗಳನ್ನು ಕೊಡ್ತೀನಿ. ನಿಮಗೆ ವರ್ಕ್ ಮಾಡುವಾಗ ಯಾವ್ಯಾವ ಜಾಗದಲ್ಲಿ ಅಂತ ನಿಮಗೆ ವರ್ಕ್ ಎಲ್ಲ ಕಲ್ತಾದ ನಂತರ ನೀವು ವರ್ಕ್ ಮಾಡ್ತೀರಲ್ಲ, ಆಗ ನಿಮಗೆ ಗೊತ್ತಾಗತ್ತೆ. ನೋಡಿ, ಈ ಇದನ್ನು ತಗೊಳ್ಳೋದು. ತಗೊಂಡದ್ದಾದ ನಂತರ ನೋಡಿ, ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡಿಕೊಂಡು ನಾವು ಯಾವ ರೀತಿ ಮನೆಗಳನ್ನು ಹಾಕ್ಕೊಂಡಿದ್ದೀವಲ್ಲ, ಆ ಮನೆಗಳಿಗೆ ನಾವು ಚೈನನ್ನು ಹಾಕ್ಕೊಂಡು ಹೋಗೋದು. ನೋಡಿ, ಎರಡೆಳೆ ಥ್ರೆಡ್ಡು ನೀಡಲ್ ಒಳಗಡೆ ಬರಬೇಕು, ಆ ರೀತಿ ಹಾಕ್ಕೊಳ್ಳಿ. ಡಿಸೈನ್ಗಳು ಬಂದಾಗ ನಿಮಗೆ ವರ್ಕ್ ಮಾಡ್ತೀರಲ್ಲ, ಆಗ ಗೊತ್ತಾಗತ್ತೆ ಯಾವ್ಯಾವ ಡಿಸೈನಲ್ಲಿ ಯಾವ್ಯಾವ ರೀತಿಯಲ್ಲಿ ಇದು ಅಪ್ಲೈ ಆಗತ್ತೆ ಅಂತೇಳಿ. ಅದಕ್ಕೋಸ್ಕರ ಎಲ್ಲ ಬೇಸಿಕ್ಕನ್ನು ಅಷ್ಟೇ ಕಲ್ತಿರ್ಬೇಕು ನೀವು. ಅದು ಯಾವ ಟೈಮಲ್ಲಿ ಬೇಕಾದರೂ ನಾವು ಅದನ್ನು ಅಪ್ಲೈ ಮಾಡ್ಕೋಬೋದು. ನೋಡಿ, ಈಗ ಪುನಃ ವಾಪಸ್ ಅಲ್ಲಿಗೆ ತಗೊಂಡು ಈ ರೀತಿ ನೋಡಿ, ಎರಡೂ ಎಳೆ ದಾರನೂ ನೀಡಲೊಳಗೆ ಬಂದು ಮ್ಯಾಟ್ ಅಂತಂದರೆ ಚಪ್ಪಟೆಯಾಗಿ ನೋಡಿ ಗೊತ್ತಿರುತ್ತಲ್ಲ, ಮ್ಯಾಟ್ ರೀತಿ ಬರೋದ್ರಿಂದ ಇದನ್ನು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ ಅಂತ ಕರಿತೀವಿ. ಇನ್ನೂ ಸುಮಾರು ಥರವಾಗಿ ಇದನ್ನು ಹಾಕ್ಬೋದು. ಅದನ್ನು ಮುಂದಿನ ಕ್ಲಾಸ್ಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿಂದ ಲಾಕ್ ಮಾಡ್ಕೊಳ್ಳೋದು. ಲಾಕ್ ಮಾಡ್ಕೊಂಡಿದ್ದಾದ ನಂತರ ವಾಪಸ್ ತಂದು ನೋಡಿ, ಪುನಃ ಇಲ್ಲಿ ನಾವೇನು ಹಾಕಿರ್ತೀವಲ್ಲ ನೋಡಿ, ಇಲ್ಲಿ ಮನೆಗಳು ಮಾಡಿರ್ತೀವಿ ನೋಡಿ, ಆ ಮನೆಗಳಲ್ಲಿ ನಾವು ಕರೆಕ್ಟಾಗಿ ಮಾಡ್ಕೊಂಡ್ರೆ ಅದು ನಮಗೆ ಕರೆಕ್ಟಾಗಿ ನೀಟಾಗಿ ಬರುತ್ತೆ ಅಂತೇಳಿ ಅದನ್ನು ಹಾಕ್ಕೊಂಡಿರುವಂಥದ್ದು. ಪುನಃ ವಾಪಸ್ ಅಲ್ಲಿಗೆ ಅದೇ ರೀತಿಯೇ ಮೇಲೆ ಕೆಳಗಡೆ ಎಲ್ಲ ಮಾಡ್ಕೊಂಡು ಹೋಗೋದು. ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತಿನ ಟ್ರೆಂಡ್ ಡಿಸೈನಲ್ಲಿ ಆರಿ ವರ್ಕು ಎಷ್ಟು ಕಾಸ್ಟ್ಲಿ ಇದೆ ಮತ್ತು ಎಷ್ಟು ಬ್ಯುಸಿಯಾಗಿದೆ ಅದು ವರ್ಕು ಅಂತ ನಿಮಗೆ ಗೊತ್ತಿರುತ್ತೆ. ನೀವು ಯಾರೆಲ್ಲ ನೋಡ್ತಿದ್ದೀರಾ ಅವ್ರಿಗೆಲ್ಲ ಗೊತ್ತೇ ಇರುತ್ತೆ. ಅದರಿಂದ ಆದಷ್ಟು ಈಗ ಏನು ಟ್ರೆಂಡಲ್ಲಿದೆಯಲ್ಲ ಅದನ್ನು ಕಲಿತ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಸೇರಿಸ್ಕೋಬೇಕು. ಸೇರಿಸ್ಕೊಂಡಿದ್ದಾದಮೇಲೆ ಲಾಂಗ್ ಚೈನನ್ನು ಹಾಕ್ಕೊಳ್ಳೋದು. ಒಂದು ಸತಿ ಕಲಿವರೆಗೂ ಅಷ್ಟೇ ನಿಮಗೆ ಒಂದು ಸತಿ ಕಲ್ತಿದ್ದಾದ ನಂತರ ನಿಮ್ಗೆ ತುಂಬಾ ಬೆನಿಫಿಟ್ ಇದೆ ಇದರಿಂದ. ಏನು ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರುವಂಥ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಯಾವುದೇ ಇನ್ವೆಸ್ಟನ್ನು ಮಾಡ್ದೇನ ಹೆಚ್ಚು ಸಂಪಾದನೆ ಮಾಡುವಂಥ ಬಿಸ್ನೆಸ್ ಅಂತಲೇ ಹೇಳ್ಬೋದು ಇದನ್ನು. ಈಗ ನಾವು ಇದಕ್ಕೆಲ್ಲ ಏನು ಇವತ್ತೆಲ್ಲ ಏನು ಖರ್ಚು ಮಾಡಿರ್ತೀವಿ, ಏನು ನಾವು ಖರ್ಚು ಮಾಡಿರುವಷ್ಟು ಒಂದು ಎಷ್ಟು ಈಗ ನಾವು ಒಂದು 100 ರೂಪಾಯಿ ಖರ್ಚು ಮಾಡಿದರೆ ಒಂದು 1000 ರೂಪಾಯಿಯಷ್ಟು ನಮಗೆ ಆದಾಯ ಬರುತ್ತೆ. ಏನಂದರೆ ನಮ್ಮ ಶ್ರಮ ಮತ್ತು ಏನು ತಾಳ್ಮೆಯಾಗಿ ನಾವು ಕಲ್ತಿರ್ತೀವಿ ನೋಡಿ, ಅದ್ರ ಮೇಲೆ ಇದು ಆಗತ್ತೆ. ನೀಟಾಗಿ ಎಳ್ಕೋಬೇಕು ನೋಡಿ. ಈ ರೀತಿ ಆದಮೇಲೆ ಪುನಃ ಅದನ್ನು ವಾಪಸ್ ತಂದು ಈ ಲೈನ್ಸ್ ಏನಿದೆ ಆ ಲೈನ್ಸ್ಗೆ ಹಾಕಬೇಕು ನೋಡಿ. ಈ ರೀತಿ ಮನೆ ಮನೆಗಳ ರೀತಿ ಇದು ಫಿಲ್ ಆಗುತ್ತೆ. ತುಂಬ ಫುಲ್ ಫಿನಿಶಿಂಗ್ ಆದಮೇಲೆ ನಿಮಗೆ ಕಾಣಿಸುತ್ತೆ ಯಾವ ರೀತಿ ಬಂದಿದೆ ಅಂತೇಳಿ. ನೋಡಿ, ವಾಪಸ್ ಎರಡು ಎಳೆನೂ ಎಳ್ಕೊಂಡು ನೋಡಿ, ಎರಡನ್ನು ನೀಡಲ್ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡಿದ್ದಾದ ನಂತರ ಇದನ್ನು ಡಬ್ಬಲ್ ತ್ರಿಬ್ಬಲ್ ಕಲರ್ ಎಷ್ಟು ಕಲರ್ ಬೇಕಾದರೂ ಯೂಸ್ ಮಾಡಿಕೊಂಡು ಮಾಡ್ಬೋದು. ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಇದು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಇದನ್ನು ಪ್ರಾಕ್ಟೀಸ್ ಮಾಡಿ ನೋಡಿ. ಇದನ್ನು ಲಾಕ್ ಮಾಡಿ ವಾಪಸ್ ಇದನ್ನು ಇಲ್ಲಿಗೆ ತರಬೇಕು. ತಂದಿದ್ದಾದ ನಂತರ ಇನ್ನು ಆಲ್ಮೋಸ್ಟ್ ಒಂದು 90% ಈಗ ಫಿಲ್ ಆಗ್ತಾ ಬಂದಿದೆ.
ನೀವು ನೋಡ್ಬೋದು, ಮನೆ ಮನೆಗಳು ಎಲ್ಲೆಲ್ಲಿಗೆ ನಾವು ಬಾಕ್ಸನ್ನು ಮಾಡಿದ್ದೀವಲ್ಲ ಅಲ್ಲಲ್ಲಿಗೆ ಬಂದು ಅದು ಲಾಕ್ ಆಗಬೇಕು, ಚೈನು ಎಂಡ್ ಆಗಬೇಕು, ಆ ರೀತಿ ನೋಡ್ಕೋಬೇಕಾಗತ್ತೆ. ಈಗ ನೋಡಿದ್ರೆ ಅದು ಮ್ಯಾಟ್ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಇದನ್ನು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ ಅಂತ ಕರಿತೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಆರ್ಟ್ ಶೇಪಲ್ಲಿ ಮಾಡ್ಬೋದು, ಮತ್ತು ರೌಂಡ್ ಸರ್ಕಲಲ್ಲಿ ಮಾಡ್ಬೋದು, ಸ್ಕ್ವೇರಲ್ಲಿ ಮಾಡ್ಬೋದು, ತುಂಬಾ ಡಿಸೈನ್ಸನ್ನು ಇದನ್ನು ಮಾಡ್ಬೋದು. ಈ ರೀತಿ ಎಲ್ಲ ಕಲ್ತ್ಕೊಂಡ್ರೆ ನಾನು ಹೇಳ್ದಂಗೆ ಒಂದು ದಿನಕ್ಕೆ ಇದರ ಸಂಪಾದನೆ 1000 ಮಿನಿಮಮ್ ಅಂತಂದ್ರೂ, ತುಂಬ ಕಡಿಮೆ ಡಿಸೈನ್ ಅಂತಂದ್ರೂ 1000ದ ಮೇಲೆ ನಾವು ಇದನ್ನು ಅರ್ನ್ ಮಾಡ್ಬೋದು. ಹಾಗಾಗಿ ನಾನು ರೆಕಮೆಂಡ್ ಮಾಡುವಂಥದ್ದು ಆದಷ್ಟು ಟೈಲರಿಂಗ್ ಜೊತೆಗೆ ಈ ರೀತಿ ಏನು ಟ್ರೆಂಡಲ್ಲಿ ಇದೆಯಲ್ಲ, ಇವತ್ತಿನ ಟ್ರೆಂಡಲ್ಲಿ ಯಾವುದು ನಡೀತಿದೆ ನೋಡಿಕೊಂಡು ಚೆಕ್ ಮಾಡಿ ಆ ರೀತಿ ಎಲ್ಲ ನಾವು ಕಲಿತ್ರೆ, ಯಾಕೆಂದರೆ ಬೇಸಿಕ್ ನಾಲೆಡ್ಜ್ ಇರುತ್ತೆ. ಈಗ ಟೈಲರಿಂಗ್ ಮಾಡೋದ್ರಿಂದ ಒಂದಷ್ಟು ಬೇಸಿಕ್ ನಾಲೆಡ್ಜ್ ಇರುತ್ತೆ ಅಲ್ವಾ, ಅದ್ರ ಜೊತೆಗೆ ಈ ರೀತಿ ಎಲ್ಲ ಫ್ರೀ ಕ್ಲಾಸಸ್ಗಳನ್ನು ಹೇಳ್ಕೊಟ್ಟು ಕೊಡುವಾಗ ಆದಷ್ಟು ಅದನ್ನು ಉಪಯೋಗ ಮಾಡ್ಕೋಬೇಕಾಗತ್ತೆ ನೋಡಿ. ಅದಕ್ಕೆ ಯಾವುದೇ ವಿಡಿಯೋ ನೋಡಿದ್ರೂ ನೀವು ಫುಲ್ಲಾಗಿ ವಿಡಿಯೋನ ನೋಡಿದ್ರೆ ನಿಮಗೆ ಆ ವಿಡಿಯೋದಲ್ಲಿ ಏನು ಹೇಳ್ತಿದ್ದಾರೆ, ಏನಾಗ್ತಿದೆ ಅನ್ನೋವಂಥದ್ದು ನಿಮಗೆ ಗೊತ್ತಾಗತ್ತೆ. ನೋಡಿ, ಈಗ ಆಯಿತು. ಈಗ ಇಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋದು. ಎರಡೂ ದಾರನ ಸೇರಿಸಿ ಅದರೊಳಗಡೆಯಿಂದ ಇನ್ನೊಂದು ಎರಡು ದಾರನ ತಂದು ಆ ಎರಡು ದಾರದೊಳಗಡೆಯಿಂದ ಮೊದಲನೇ ಇರುವಂಥ ಎರಡು ದಾರನ ಎಳ್ಕೊಂಡ್ರೆ ಅಲ್ಲಿಗೆ ಇದು ಲಾಕ್ ಆಗತ್ತೆ. ಈಗ ನೋಡಿ, ಈಗ ನೋಡ್ತಿದ್ದೀರಲ್ವ, ಈಗ ನೋಡಿ ಫುಲ್ಲು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚು ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡ್ಬೋದು. ಈ ರೀತಿ ಬರುತ್ತೆ. ಇದು ಡಬಲ್ ಕಲರ್ ಯಾವ ರೀತಿ ಬರುತ್ತೆ ಮತ್ತು ಯಾವ ಡಿಸೈನಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ ಮುಂದಿನ ವೀಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.